ಇರಲೇ, ನಿನ್ನ ಮಗನ್ ಕೇಳ್ತೀನಿರಾ. ಲೇ ರಾಮು, ರಾಮು,
ಹೇಳೋಗು, ನನ್ಕೇನು ದಿಗ್ಲಾ?
ಲೇ ಲೇ ರಾಮು,
ಏನ್ ಚವಜಮ್ಮ? ಏನ?
ಏ, ನಿಮ್ಮ ಅಮ್ಮನ ಹೋಯ್ತಾವ ನೋಡ, ನಿಮ್ಮ ಅಪ್ಪನ ದಬ ದಬ ಅಂತ.
ಯಾಕಪ್ಪ?
ಏಯ್ ಹೋಗ ಹೋಗ, ಆಡ್ಕೋಗ. ಏನ ನಿನ್ ಕೆಲಸ ಇಲ್ಲೇ? ದೊಡ್ಡವ್ರಿರೋ ಹತ್ರ ಹೋಗ, ಆಡ್ಕೋಗ.
ಯಾಕತ್ತಿತ್ತನ ಹಂಗೋಯ್ತಾಡಿಯಾ? ಯಾಕೆ ಹೋಯ್ತಾ ಇರೋದು?
ನೀನು ಬಾಯಿ ಮುಚ್ಕೊಂಡಿರ, ನಿನ್ಗೇನು ತಿಳಿಯಲ್ಲ? ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಸರಸ್ವತಿ, ಮನೆಗೆ ಹೋಗೋಣ ಬಾ, ನಿಮ್ಮ ಅಪ್ಪನ ಬಂದ್ಮೇಲೆ ಬರೋಣ.
ಯಾವ ಮನೆಗೋ ಯಾವ ಮನೆಗ? ನಿನ್ನ ಮನೆಗೆ ನೀನು ಹೋಗು. ನಮ್ಮ ಯಾವ ಮನೆ ಕೊಟ್ಟಿದ್ರೆ, ಯಾವ ಜಮೀನು ಕೊಟ್ಟಿದ್ರೆ ಅದೆಲ್ಲ ವಾಪಸ್ ಇಸ್ಕೊಂತ ಇದ್ರಿ. ಯಾವುದು ಕೊಡಲ್ಲ ನಿಂಕ. ಎಲ್ಲಿ ಬೇಕೋ ಅಲ್ಲಿ ಬದುಕೋಗೋ. ನನ್ನ ತಂಗಿನ ಮಾತ್ರ ಕಳ್ಸಲ್ಲ.
ಲೇ ಯಾಕ, ಏನಾಯ್ತಾ? ಅಲ್ಲಿ ಎಲ್ರು ಗಂಡ ದೂರ ಮಾಡಿ ಏನ್ ಸಾಧನೆ ಮಾಡ್ಬೇಕಂತಿದ್ಯಾ?
ಬಾಯಿ ಮುಚ್ಕೊಂಡಿರೋ ಸರೋಜಿ ನೀನು, ನಿಂಗೆ ತಿಳಿಯಲ್ಲ? ಊರಾಗಿನ ಜನ ಎಲ್ಲ ನೆಗಿತಾವ್ರೆ. ಅವನು ರಾಜನು ಬೀದೆಲ್ಲ ಓಡಾಡ್ಕೊಂಡು ಬೈಕಂತವನು ಅವನು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ, ಮನೆ ಹಳಿನಾಗ ಇಕ್ಕೊಂಡವ್ರೆ, ಹಾಂ ಅವರೇ ಹೊಡೆದು ಬಡ್ದು ವಿಷ ಕೊಡ್ತಿರೋದು ಹಂಗೆ ಹಂಗೆ ಅಂತ ಬಾಯ್ಗೆ ಬಂದಂಗೆಲ್ಲ ಮಾತಾಡ್ತಾವನ ಅವನು. ನಾವು ಬೇಕಾಗಿಲ್ಲ, ನನ್ನ ತಂಗಿ ಅವ್ರ ಮನೆಗೆ ಹೋಗೋದು ಬೇಕಾಗಿಲ್ಲ. ಅವಳ ಪಾಡ್ಕ ಅವಳು ಇಲ್ಲೇ ಬಿದ್ದಿರ್ಲಿ, ಅವ್ನ ಪಾಡ್ಕ ಅವನು ಅವ್ರ ಮನೆಗೆ ಹೋಗ್ಲಿ. ಅವನು ಅಷ್ಟು ಮಾತಾಡ್ತಾವನವನು, ಇವನ್ನ ಸಾಕಲ್ಲ ಅಂತಾನ. ಸಾಕ್ತಾನೆ ಬಿಡು, ಹೋಗ್ಲಿ ಬಿಡು ಅವ್ರ ಮನೆಕ.
ಲೇ ಯಾವ್ದು ದಾರಿಗೆ ಹೋಗೋದು ಬೊಗಳ್ತದೆ ಅನ್ಬಿಟ್ಟು ನೀನೇನು ಮಾತಾಡ್ತಾ ಇರೋದು? ನೀನೇನ ಮಾತಾಡ್ತಾ ಇರೋದು?
ಲೇಯ್ ಬಾಯಿ ಮುಚ್ಕೊಂಡಿರೋ, ನಿನ್ ಕೈ ಇದಕ್ಕ ಸಂಬಂಧ ಇಲ್ಲ. ನಡಿ ನೀನು ನಿಮ್ಮ ಮನೆಕ ನಡಿಯೇ.
ಯಾಕ ಸಂಬಂಧ ಇಲ್ಲ? ಅವಳು ನಿಂಗೆ ತಂಗಿ ಆದ್ರೆ నాకు ನಾದ್ನೆ.
ಚಿಕನ ಯಾಕ ಹಿಂಗೆಲ್ಲ ಮಾತಾಡಿಯ ನೀನು?
ಬಾಯಿ ಮುಚ್ಕೊಂಡಿರು ನೀನು. ನಿನ್ ಕಾಲಕ್ಕೂ ಪೆದ್ರಂಗೆ ಇರ್ಬೇಕಾ? ನಾನು ನೋಡ್ತಾ ಇದ್ದೀನಿ ಜನಗಳನ್ನ, ಗಳಿಕೊಂದು ನಾನು ನಾಟಕ ಆಡ್ತಾರೆ.
ನಮ್ಮ ಮನೆಗೆ ಹೋಗ್ತೀರಿ.
ಕಾಲಿಗೆ ಮುರಿದಾಕ್ಬಿಡ್ತೀನಿ ನೀನೇ ನಮ್ಮ ಮನೆಯಿಂದ ಆಚೆ ಕಾಲಕ್ಕಿದ್ದಿ ಅಂದ್ರೆ. ಬೇಕಾಗಿಲ್ಲ ನಿಂಗೆ, ಮದ್ವೆನೇ ಆಗಿಲ್ಲ ಅಂತ ತಿಳ್ಕ.
ಹಾಗಾದ್ರೆ ಆ ಮಕ್ಕಳನ್ನೇನ ಮಾಡ್ತೀಯಾ?
ಮಕ್ಕಳನ್ನೇನು ಮಾಡ್ತಾರೆ? ಮಕ್ಕಳ ಜೊತೆಗೆ ಆಡ್ಕೊಂಡಿರ್ತಾರೆ. ಮಕ್ಕಳನ್ನೂ ಕೊಡಲ್ಲ ಅವನ್ಕ, ಜಮೀನು ಕೊಡಲ್ಲ, ಮನೆನೂ ಕೊಡಲ್ಲ, ಎಲ್ಲ ನಾವು ಬದ್ಕೊಂಡ್ಲಿ ಬಿಡು. ಇವಾಗ ಹೆಂಗೂ ಕೆಲಸನೂ ಕಳ್ಕೊಂಡವನೆ, ಬಿದ್ದಿರ್ಲಿ.
ಲೇ ನೀನೆಲ್ಲ ಈ ಮನೆ ಯಜಮಾನ್ ಮಾವನ್ ಬಂದು ಮಾತಾಡ್ತಾರೆ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಲೇ ಚಿಕ್ಕೋನೆ, ಯಾಕೋ ನೋಡ್ಗುಂಡತ್ತೆ, ಏನ್ ಬಾಯಿಗೆ ಬಂದಂಗೆ ಇಲ್ಲಿ ಮಾತಾಡ್ಕೊಂಡು ಆರ್ಭಟ ಮಾಡ್ತಾವನೆ? ಸಾವಿತ್ರಿನ ಒಯ್ದಾವ್ ನೀನು. ಲೇ ಯಾಕೋ? ಹಾ ಹೋಗ್ತು ಆಡ್ದದಕ್ಕೆ ಹೋಗು. ಏನು ಇಲ್ಲಿ ಮನೆಗೆ ನಿನ್ ಕೆಲಸ?
ನೋಡಮ್ಮ, ನೀನು ಬಾಯಿ ಮುಚ್ಕೊಂಡಿರು, ನಿಂಗೆ ಕೇಳಿ ತಿಳಿಯಲ್ಲ.
ನಿನ್ಗೆಲ್ಲ ತಿಳಿದ್ಬಿಡ್ತದೆ.
ಗುಂದರಮ್ಮ ನಮ್ಮ ಮನೆಗೆ ಓದ್ತೀವಿ ನಾವು.
ನಿಮ್ಮ ಅಪ್ಪನ್ ಬರ್ಲಿ ರಮ್ಮ.
ನಮ್ಮ ಲಪ್ಪನ್ ಬಂದ್ಮೇಲೆ ಬರ್ತೀರಿ ನಾವು.
ಏಯ್ ನಿಂತ್ಕ, ಮನೆಯಿಂದ ಆಚ್ಕೊಂದು ಹೆಜ್ಜೆ ಇಕ್ಕಿದಿ ಅಂದ್ರೆ ಬೀಳ್ತವೆ ನಿನ್ ಕೆಟಗಳು.
ಲೇ ಯಾಕೋ ಏನಾಯ್ತು? ಅವಳ ಮನ್ಕ ಅವಳು ಹೋಗ್ಲಿ ಬಿಡ, ಹೋಗ್ಲಿ ಬಿಡು. ಅವಳಿಗೂ ಸಂಸಾರ ಅದೇ, ಗಂಡವನೇ ಮಕ್ಳವ್ರೆ, ಅವ್ರ ಮನೆಗೆ ಅವ್ರು ಹೋಗ್ಲಿ ಬಿಡು.
ಬೇಕಾಗಿಲ್ಲ ಆ ಗಂಡು ಬೇಕಾಗಿಲ್ಲ, ಆ ಸಂಸಾರನೂ ಬೇಕಾಗಿಲ್ಲ. ಅವಳು ನಮ್ಮನೆಗೆ ಇರ್ಲಿ. ಏನಕ್ಕ ಯಾವ ನೆಮ್ಮದಿ ಅದಂತ ಅವಳು ಅವನ ಜೊತೆಗೆ ಹೋಗ್ಬೇಕು? ಹಾಂ, ಒಂದ್ಕಿತ ಬೇರೆಯವ್ರ ಹೆಂಗಸ್ರ ಜೊತೆಗೆ ಹೋಗ್ತಾನೆ, ಅದನ್ನ ಕೇಳಿದ್ರೆ ವಿಷ ಕುಡಿತಾನೆ. ಇದೇ ಆಗೋಯ್ತು ಇವನ್ ಜೀವನ ಪೂರ್ತಿ. ಏನು ಇವನ ಹತ್ರ ನೆಮ್ಮದಿಯಾಗಿರೋದು ಇವಳ? ಬೇಕಾಗಿಲ್ಲ, ಅವಳು ಹೋಗೋದೇ ಬೇಕಾಗಿಲ್ಲ, ಮನೆಗೆ ಬಿದ್ದಿರ್ಲಿ.
ಲೇ ಇದು ಜೀವನನ ಒಂದಿನ ಎರಡು ದಿನದಲ್ಲೋ, ನೂರಾರು ದಿನ ಬದುಕಿ ಬಾಳೋ ಜೀವನ. ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಅವ್ರ ಮನೆಗೆ ಅವ್ರು ಹೋಗ್ಲಿ.
ಆಗಲ್ಲ ಅಂದ್ರೆ ಆಗಲ್ಲ, ನಾನು ಕಲ್ಸಲ್ಲ.
ಬೀಳ್ತಾವ ಚಿಕ್ಕೋರೆ ಏಟಗ್ಲಿಂಕ. ಸರಸ್ವತಿ ಹೋಗಮ್ಮ, ಹೋಗು. ರಘು ಹೋಗ್ರಪ್ಪ ಇಬ್ರುನ.
ಸರಸ್ವತಿ ಹೋಗಿದೆ ಅಂದ್ರೆ ಬೀಳ್ತವೆ ನಿನ್ ಕೇಟಗಳು.
ನಗು ಬಾ ನಗು.
ಸರಸ್ವತಿ.
ಚಿಕ್ಕೋನೆ ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು.
ಏನು ನೀನು ಅವನಲ್ಲಿ ಕೂತವನೇ, ಏನಿದ್ ನಿನ್ನ ಚೇಷ್ಟಿಗಳು?
ಏ ಹೋಗ್ದಡಮ್ಮ ಹೋಗ್ದಡಮ್ಮ, ಅವನ ಜೊತೆಗೆ ಇರೋದು ಇವಳ ಬೇಕಾಗಿಲ್ಲ. ನನ್ನ ತಂಗಿ ನಾನು ಕರ್ಕೊಂಬರ್ತೀನಿ.
ಏಯ್ ನಡಿಗ ನಡಿ, ತಿನ್ಬಿಟ್ಟು ತೋಟದ ಕೆಲ್ಸಕ್ಕೆ ಹೋಗ. ಓ ಇಲ್ಲಿ ಬಾಯ್ ಬರ್ಕಂತ ತಡಿ, ಇವ್ನು ಬಂದ್ಬಿಟ್ಟು.
ನಮ್ಮಪ್ಪನ ಬರಲಿರು, ನಮ್ಮಪ್ಪನ ಬಂದಮೇಲೆ ಹೇಳ್ಬಿಟ್ಟು ಕರ್ಕೊಂಬರ್ತೀನಿ. ಅವಳು ಮಾತ್ರ ಅವನ ಜೊತೆಗೆ ಇರೋಕೆ ಬಿಡಲ್ಲ ನಾನು.
ಎಷ್ಟು ದಿನ ಸಾಕ್ತೀಯಪ್ಪ ಅವಳನ್ನ? ಎಷ್ಟು ದಿನ ಸಾಕ್ತೀಯಾ?
ನಾನು ಬದುಕಿರೋವರೆಗೂ.
ಆಮೇಲೆ ಯಾರು ಸಾಕ್ತಾರೆ?
ದೇವ್ರ ಅವನೇ ಬಿಡು, ಹುಡ್ಸಿದ್ದೆ ದೇವ್ರು ಉಲ್ಮೇಸ್ತಾನ.
ಅದೆಲ್ಲ ಬೇಕಾ? ಬೇಕಾ ಅದೆಲ್ಲ ಅವಳ್ಕ? ಅವಳು ಪಾಡ್ಕ ಅವಳ ಮನೆಗೆ ಅವಳು ಸಂಸಾರ ಮಾಡ್ಕೊಂಡಿರ್ಲಿ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಅವಳು ಯಾಕೆ ಹೊಡೆದಿದ್ ನೀನು?
ಅಡುಗೆ ಮಾಡ್ತೀರಾ ಕುತ್ಕೊಂಡವಳೆ. ಹಾಂ, ಅದ್ಯಾವುದೋ ಟೊಮೆಟೊ ಕೊಯ್ಕೊಂಡು ಯಾವಾಗಲೂ ಟೊಮೆಟೊ ಗೊಜ್ಜು ಟೊಮೆಟೊ ಗೊಜ್ಜು ಅಂತ ಬಾಡಿ ಬಡಿತಾಳೆ.
ಯಾವಾಗ ಮಾಡಿದ್ ನಿಮ್ಮವ್ವ ಟೊಮೆಟೊ ಗೊಜ್ಜು?
ಮಾತಾಡ್ದೋ ಬೀಳ್ತಾವೆ ಏಟ್ಗೆ ನಿಂಕ.
ಇವ್ನಿಗೆ ಏನು ಬಂದಿರೋದು ಹಿಂಗಾಡ್ತಾವನೆ? ಐದೊಳ್ಳೆ ಚೆನ್ನಾಗದ್ಲೆ. ಹಾಂ, ನೀನು ಹೇಳ್ತಾ ಇರೋ ಕತೆ ಒಳ್ಳೆ ಚೆನ್ನಾಗದೆ. ತಂಗಿ ತಂಗಿಕಿನ್ನ ಅಷ್ಟು ಅನ್ಯಾಯ ಆಗ್ತಾ ಇದ್ರೆ ಯಾರ ಥರ ಸುಮ್ಮನೆ ಇರ್ತಾರೆ ಹೇಳು? ಹಾಂ, ಯಾರ ಥರ ಸುಮ್ಮನೆ ಇರ್ತಾರೆ? ಯಾರು ಸುಮ್ಮನೆ ಇರಲ್ಲ. ಕಣ್ಣೆದ್ರಿಗೆ ಹಿಂಗೆಲ್ಲ ಆತಾ ಇದ್ರೆ ಇವ್ನು ಮೂರು ದಿವ್ಸಕ್ಕೂ ನಾನು ಆಟ ಆಡ್ತಾ ಇದ್ರೆ ಈ ರಘು ಇನ್ನೇನು ಮಾಡ್ತಾನೆ ಹೇಳು? ಅಯ್ಯ, ಅವ್ನು ತಿಳ್ಕೊಬೇಕಮ್ಮ, ಅವ್ನು ತಿಳ್ಕೊಬೇಕು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ. ಅದಕ್ಕೆ ಇವಳು ಬಂದು ಹೊಡೆದ್ರೆ ಹೋಗಮ್ಮ, ನೀನು ಅಡುಗೆ ಮಾಡು, ಅಡುಗೆ ಮಾಡಲ್ಲ ಬಿಸಾಕೋಗು. ಯಾಕೆ ಸುಮ್ಮನೆ ಅವ್ರ ಕೈಗೆಲ್ಲ ಹಂಚ್ಕೊಳ್ಳೋದು? ಆ ಪಂಡಿತ್ರು ಪಟೇಲ್ ಎಷ್ಟು ಮಾತಾಡ್ತಾರೆ? ಹಾಂ, ಶಾನ್ ಬಾಬು ಕೊಡೋ ಎಂಜಲ್ ಕಾಸು ಕಾಸ ಬಿತ್ತು ಎಂಜಲ್ ಮಕ್ಕಳು. ಓ ಏನತ್ತಿಗೆ ಎಲ್ಲ ಮುಗೀತಾ? ಹ್ಞೂ ಮುಗೀತಪ್ಪ, ಹಾಂ ಮುಗೀತು. ಕರ್ಕೊಂಬಂದು ಅಲ್ಲಿ ಬಿಟ್ಬಿಟ್ಟು ಈ ಕಡೆಗೆ ಬಂದ್ರಿ ನಾವು. ಅಲ್ಲಾಕೆ ಬಿಟ್ಬಿಟ್ಟು ಬಂದೆ? ನಮ್ಮನೆ ಕರ್ಕೊಂಬರ್ಬೇಕಾಗ್ತಾನೆ. ಇವಾಗ ಅವನು ಅನುಭವಿಸ್ತಾ ಇರೋದೇ ಸಾಲದ, ತಿರ್ಗಾ ಅಲ್ಲೇ ಬಿಟ್ಬಿಟ್ಟು ಬಂದ. ಯಾರು ಅನುಭವಿಸ್ತಾ ಇರೋದು? ಹಾಂ, ಯಾರು ಅನುಭವಿಸ್ತಾ ಇರೋದು? ಅವ್ರು ಮಾಡಿದವ್ರು ಊಟ ಮಾಡಬೇಕು. ಹಾಂ, ಅವ್ನು ಮಾಡ್ಕೊಂಡಿರೋದಕ್ಕೆ ಯಾರೇನು ಮಾಡಕತ್ತದೆ? ಅವ್ನು ದುರಂಕಾರ ಜಾಸ್ತಿ ಆಗಿ ಅವ್ನು ಮಾಡ್ಕೊಂಡಿರೋದು. ಅಪ್ಪನು ಮಕ್ಕಳು ಆ ಕಾಟ ಕೊಡ್ತಾ ಇದ್ರೆ ಅವ್ನಿಗೆ ಇನ್ನೇನು ಮಾಡ್ತಾನೆ ಅವನು? ಹಾಂ, ಇನ್ನೇನು ಮಾಡ್ತಾನೆ ಹೇಳು?
ಯಾವ ಅಪ್ಪನು ಮಕ್ಕಳು ಯಾರೋ ಏನೋ ಸರಿಯಾಗಿ ಹೇಳು.
ಇನ್ಯಾರು? ಶಾನ್ ಬಗ್ರು ಶಾನ್ ಬಗ್ರು ಮಕ್ಕಳು ಬಾಯಿ ಮುಚ್ಕೊಂಡಿರ್ಬೇಕು. ಹಾಂ, ಜಾಸ್ತಿ ಮಾತಾಡ್ಕೊಡ್ತು. ಶಾನ್ ಬಗ್ರು ಸುದ್ದಿ ಮಾತಾಡೋಷ್ಟು ಹೋಗ್ತೆ ನಿನ್ಗಿಲ್ಲ, ಆಯ್ತಾ? ಯಾಕತ್ಗೆ ಸತ್ಯ ಕೈ ಆಗಿರ್ತದಲ್ಲ ತಿನ್ನಕ? ಹಾಂ, ಲೇ ಮಾತಾಡಿದ್ದೆ ಅಂದ್ರೆ ನೋಡ್ಕ ಗಾಚಾರ ಬಿಡಿಸ್ಬಿಡ್ತೀನಿ. ನೋಡ್ತಾ ಇರೋ ಅವನ ರಘುನ್ ಕರ್ಕೊಂಡೋಗಿ ನಾನು ಶಾನ್ ಬೊಗ್ರು ಶಾನ್ ಬೊಗ್ರು ಮಕ್ಕಳ ಮೇಲೆ ಕಂಪ್ಲೇಂಟ್ ಕೊಡ್ಸಿಲ್ಲ ಅಂದ್ರೆ ನಾನು ಯಾರಾಗ್ಬೇಕಂತ ನೋಡ್ತಾ ಇರೋ. ಏನಂತ ಕೊಡ್ತೀಯ ಕಂಪ್ಲೇಂಟ್? ಏನಂತ ಕೊಡ್ತೀಯ?
ಲೈ ಹೋಗ, ಅದೇನು ಕೆಲಸ ನೋಡೋದು ನೀನು? ಇವನ ಹತ್ರ ಏನು ವಾದ?
ವಾದ ಅಲ್ಲಪ್ಪ, ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಅವನೇ ಏನಕ್ಕಪ್ಪ ಕೊಡ್ತೀಯ ಅಂತ ಕೇಳ್ತಾ ಇದ್ದೀನಿ.
ಅವನ ಕತೆ ಕಟ್ಕ ನೀನು, ಕೆಲ್ಸಕ್ಕೆ ಬಾರ್ದು ನನ್ನ ಮಗನು.
ನಾವು ಏನೇನು ಹಂಗಂತ ಇದೆಯಾ? ನೋಡ್ತಾ ಇರೋ, ಅವನ ಹತ್ರನ ಬರ್ಸಿ ಎತ್ಕೊಂಡು ಕಂಪ್ಲೇಂಟ್ ಕೊಡ್ತೀನಿ ನಾನು.
ಲೇ ಬಾಯ್ ಮುಚ್ಕೊಂಡಿರ್ಬೇಕಲ್ಲೇ, ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ನೀನು, ಬಾಯಿ ಮುಚ್ಕೊಂಡಿರ್ಬೇಕು. ಏನೋ ಅವರು ಇವನ್ಗೆ ಮಾಡಬಾರ್ದು ಮಾಡ್ದಂಗೆ. ಏನು ಅವರೇನು ವಿಷದ ಬಾಟ್ಲು ತಂದು ಕೊಟ್ಟನಾ ಕುಡಿಯಪ್ಪ ನೀನು ಅಂತ? ಹಾಂ.
ನಾವು ನಾನು ಅವ್ನು ಕುಡಿಸಿದ್ರು ಅಂತ ಹೇಳ್ತಾ ಇಲ್ಲಣ್ಣ, ಅವ್ನು ಯಾಕೆ ಕುಡಿದ್ನು ಅಂತ ಹೇಳ್ತಾ ಇರೋದು ನಾನು. ಇವ್ರೇನು ಕೊಡಬಾರ್ದು ಹಿಂಸೆ ಕೊಟ್ಟರೆ ಅವ್ನು ಕುಡಿದಿರೋ ಇನ್ನೇನಣ್ಣ ಮಾಡ್ತಾನೆ? ಹಾಂ ಲೇ ರಜಾ, ನಿಂದೆಷ್ಟು ಅಷ್ಟು ನೋಡ್ಕೊ, ನನ್ನ ಮಕ್ಕಳ ಸುದ್ದಿಗೆ ಮಾತ್ರ ನೀನು ಬರಬೇಡಪ್ಪ.
ಹ್ಞೂ, ನೀನು ಅತಿ ಬುದ್ಧಿವಂತನು ಆಯ್ತಾ? ನನ್ನ ಮಕ್ಕಳ ಸುದ್ದಿಗೆ ಮಾತ್ರ ನೀನು ಬರಬೇಡ. ನನ್ನ ಮಕ್ಕಳು ಸತ್ರು ಸಾಯ್ಲಿ, ಬದುಕಿದ್ರು ಬದುಕಲಿ, ಅವ್ರ ಮನೆಗೆ ಅವ್ರವರೇ ಆರಾಮ್ಗ. ಅವ್ರ ಸುದ್ದಿ ಮಾತ್ರ ಬೇಡ. ನಿನ್ಗೆ ಒಬ್ಬ ಮಗನವನೇ, ಅವನು ನೋಡ್ಕ, ನೀನು ಎಂಟ್ರು ನೋಡ್ಕ. ನನ್ನ ಮಕ್ಕಳ ಸುದ್ದಿ ನಿನ್ಗೆ ಬೇಕಾಗಿಲ್ಲ. ನೀನು ಯಾವ ಪೊಲೀಸ್ ಕಂಪ್ಲೇಂಟು ಕೊಡಬೇಕಾಗಿಲ್ಲ. ಅದಕ್ಕೆ ಹೊಸ್ದಾಗಿ ಏನಾರ ಮಾತಾಡ್ತಾ ಇದೀಯ ನೀನು? ಲೇ, ಹೊಸ್ದಾಗಿಲ್ಲ ಹಳೇದಾಗೂ ಇಲ್ಲ. ನಾನು ಹೇಳ್ತಾ ಇರೋದೇನೋ, ನಿನ್ನ ಎಂಟ್ರನ್ನ ನಿನ್ನ ಮಗನ್ನ ನೋಡ್ಕೊ, ನಿನ್ನ ಜೀವನ ನೀನು ಮಾಡ್ಕೊ. ನನ್ನ ಮಕ್ಕಳು ಚೆನ್ನಾಗಿ ಅವ್ರೆ. ಅವನಿಗೇನೋ ದುರಂಕಾರ ಜಾಸ್ತಿ ಆಗಿ ಆ ಪಾಠಕ್ಕೆ ಬಿದ್ನು. ಯಾರೇನು ಮಾಡಕತ್ತದೆ? ಯಾರೇನೋ ಮಾಡಕತ್ತದೆ? ನೀನು ಬಂದ ನೀನು ಊರಾಗ ಎಲ್ಲರಿಗೂ ಹೇಳೋದು ಬಿಟ್ಬಿಟ್ಟು ನೀನು ಆಸ್ಪತ್ರೆಗೆ ಬರ್ತೀಯಾ?
ಏಯ್, ನಾನು ಹೇಳಿಲ್ಲೇನಾ ಯಾರಿಗೂ ಹೇಳ್ಬೇಡ ಅಂತ? ಏನಕ್ಕೆ ಊರಾಗೆಲ್ಲ ಟಾಮ್ ಟಾಮ್ ಮಾಡಿದ್ರಿ ನೀನು?
ಏ, ಇನ್ನಿರೋದನ್ನ ಹೇಳ್ಬೇಕು, ಇಲ್ದಿದ್ದು ಹೇಳ್ತಾರಾ? ಊರಾಗ ಎಲ್ಲರಿಗೂ ಹೇಳ್ಕೊಂಡಿರೋದು ಬಿಟ್ಬಿಟ್ಟು ನೀನು ಬರ್ತೀಯಾ? ನೀನು ಬರ್ತೀಯನ ಆಸ್ಪತ್ರೆಗ? ಹಾಂ, ಹೋಗಿ ಬರೋ ಖರ್ಚು, ಅಲ್ಲೆಲ್ಲರಿಗೂ ಊಟದ ಖರ್ಚು ಎಲ್ಲ ಸೇರಿ ಒಂದು ಲಕ್ಷ ರೂಪಾಯಿ ಆಯಿತು. ನೀನು ಕಟ್ಟಿದ? ನೀನು ಕಟ್ಟಿದೇನಾ? ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ. ನನ್ನ ಮಕ್ಕಳ ಸುದ್ದಿಗೆ ಮಾತ್ರ ಹೋಗ್ಬೇಡ ನೀನು. ನೋಡ್ದೇನ ಅದಕ್ಕೆ ಹೆಂಗೆ ಮಾತಾಡ್ತಾಳೆ?
ಲೇ, ಅವಳು ಇರೋದೇ ಮಾತಾಡ್ತಾಳೆ, ಇರೋದೇ ಮಾತಾಡ್ತಾಳೆ. ನಾನು ನಿನ್ನೆಯಿಂದ ಅವ್ರನ್ನೆಲ್ಲ ನೋಡ್ತಾನೆ ಇದ್ದೀನಿ. ಅವ್ರು ಎಷ್ಟು ಇದು ಮಾಡ್ತಾರೆ, ಏನು ಕತೆ? ಹಾಂ, ಮನೆ ಅಳಿನ ಅಂತ ಅಂದ್ಬಿಟ್ಟು ಆ ಗೌರಮ್ಮನವ್ರ ಮನೆಯವರು, ಈ ಮನೆಯವರು ಎಲ್ಲನೂ ಅವನಿಗೆ ಎಷ್ಟು ಇದು ಮಾಡಿದ್ರು. ಇನ್ನು ಶಿಕ್ವನೇನೋ ಕಾಪ್ಕೊಂಡು ನಾಲ್ಕು ಮಾತು ಮಾತಾಡಿದ್ನು. ಎಂಥವ್ರು ಮಾತಾಡೋದೆ ಬಿಡು ಪಾಪ, ಏನು ಮಾಡೋಕ್ಕಾಗಲ್ಲ. ಅವ್ನು ಮಾಡಿದ್ದಂಗೆ ಅವ್ನು ಮಾತಾಡಿದ್ದಂಗೆ ಬಿಟ್ಟರೆ ಇನ್ಯಾರು ಒಬ್ಬರು ಒಂದು ಮಾತು ಮಾತಾಡಿಲ್ಲ. ನಮ್ಮನ್ನು ಒಂದು ರೂಪಾಯಿ ನನ್ನ ಕೇಳಿದ್ರ, ಏ ನಿನ್ನ ಮಗನ ವಿಷ ಕೊಡ್ತಾವನಪ್ಪ, ಆಸ್ಪತ್ರೆ ಖರ್ಚು ಇಷ್ಟ ಆಗದ, ನೀವು ಇಷ್ಟು ಹಾಕ್ರಿ ನಾವಿಷ್ಟು ಹಾಕ್ತೀರಿ ಅಂತ ಏನನ್ನ ಕೇಳಿದ್ರಾ? ಅವಳು ಹೇಳಿದ್ದೇ ಸರಿ, ನನ್ನ ಮಕ್ಕಳ ಸುದ್ದಿಗೆ ಹೋಗಬೇಡ, ನನ್ನ ಮಗಳ ಸುದ್ದಿಕ್ಕೂ ಹೋಗಬೇಡ, ನನ್ನ ಮಗನ ಸುದ್ದಿಕ್ಕೂ ಹೋಗಬೇಡ, ಆಯಿತಾ? ಬಾಯ್ ಮುಚ್ಕೊಂಡಿದ್ಬಿಡು.
ಹಂಗಾದ್ರೆ ನಿಮಗೆ ಮಾತ್ರ ಮಕ್ಕಳು, ನನ್ಗೆ ಅವ್ರಿಗೆ ಏನು ಸಂಬಂಧ ಇಲ್ಲ.
ನಾವು ಹಂಗಂತ ಹೇಳಿಲ್ಲ ರಾಜ, ನಿನ್ನ ಪಾಡಕ್ಕೆ ನೀನಿರೋ, ಅವ್ರೇನೋ ನೋಡ್ಕೊಂತಾರೆ. ಯಾಕ ನೀನು?
ಅವ್ನು ಕುತ್ತಿತ್ತ ಬರ್ತಾ ಇರ್ತದಲ್ಲ, ತಿಂದು ತಿಂದು ದುರಂಕಾರ. ಮೈ ಬಗ್ಸಿ ಕೆಲಸ ಮಾಡಿದ್ರೆ ತಿಳಿಯತ್ತು. ನನ್ನ ಭಾಗ ನಾನು ಕೊಟ್ಬಿಟ್ರೆ ನನ್ನ ಪಾಡಕ್ಕೆ ನಾನು ದುಡ್ಕೊಂತೀನಿ. ಫಸ್ಟ್ ಆ ಕೆಲಸ ಮಾಡಪ್ಪ, ಫಸ್ಟ್ ನೀನು ಆ ಕೆಲಸ ಮಾಡು. ನಿನ್ನ ಭಾಗ ನೀನು ತಗೊಂಬಿಡು, ನಿನ್ನ ಪಾಡಕ್ಕೆ ನೀನು ದುಡ್ಕೊ. ನಮಗೂ ಸಾಕಾಗ್ಬಿಟ್ಟೈತೆ ನಿಮ್ಮನ್ನ ಸಾಕಿ. ಚಿಕ್ಕ ಮಗುವಾಗಿಂದ ಸಾಕಿದ್ದೀನಿ, ಇನ್ನೂ ಇವಾಗೂ ಸಾಕ್ಬೇಕಾ? ನಮ್ಗೇನು ವಯಸ್ಸೇನು ಕೊಳ್ಳೇತಾ ಇಲ್ಲ. ನೋಡಿದ್ರೆ ನಾನು ಅದಕ್ಕೆ ಹೆಂಗೆ ಮಾತಾಡ್ತಾಳೆ? ನಮ್ಮ ಭಾಗ ನಮ್ಗೆ ಕೊಡೋಣ, ನಮ್ಮ ಪಾಡಕ್ಕೆ ನಾವು ದುಡ್ಕೊಂತೀರಿ. ಇವಾಗ ನಮ್ಮ ಮಕ್ಕಳ ವಿಷಯದಾಗ ತಲೆ ಹಾಕ್ಬೇಡ್ರಿ ಅಂತ ನೀವು ಹೇಳಿದಿರ್ತಾನೆ. ನನ್ನ ಭಾಗ ನಾನು ಕೊಟ್ಬಿಡ್ರಿ, ನನ್ನ ಪಾಡಕ್ಕೆ ನಾನು ದುಡ್ಕೊಂತೀನಿ. ಆಗ್ಬೋದು, ಮಾರ ಹಿಂಗೆ ಆಗ್ಬೋದು.
ಲೇ, ಅವನೇನೋ ಕೋಪದಾಗ ಮಾತಾಡ್ತಾನಂದ್ರೆ ನೀನು ಅದ್ರ ತಕ್ಕನಂಗೆ ಮಾತಾಡ್ತೀಯಲ್ಲೇ.
ಅಯ್ಯೋ, ಯಾವತ್ತಿದ್ರು ಅವ್ನ ಭಾಗ ಅವ್ನು ಕೊಡ್ಬೇಕಲ್ಲ, ಕೊಡು ಅವ್ನ ಭಾಗ ಅವನ್ಕ.
ಏಯ್ ನಡಿ, ಬಾಯಿ ಮುಚ್ಕೊಂಡು ಒಳಕ ನಡಿ ಒಳಕ.
ಇಲ್ಲಣ್ಣ, ನನ್ನ ಭಾಗ ನಾನು ಕೊಟ್ಬಿಡ್ರಿ. ಹ್ಞೂ, ನಾನು ಯಾರ ಜೊತೆಗೂ ಇರಲ್ಲ, ನನ್ನ ಪಾಡಕ್ಕೆ ನಾನು ಇರ್ತೀನಿ. ನನ್ನ ಭಾಗ ನಾನು ಕೊಡ್ರಿ.
ಏಯ್, ಬಾಯಿ ಮುಚ್ಕೊಂಡಿರ ನೀನು?
ಮುಂದುವರಿಯುವುದು.